Narendra Modi ಅವರು ಉಡುಪಿಗೆ ಬರುವುದಕ್ಕಿಂತ ಎರಡು ದಿನ ಮೊದಲು ಉಡುಪಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯೊಂದು ಜಿಲ್ಲೆಯಲ್ಲಿ ಸಾಕಷ್ಟು ಸಂಚಲನವನ್ನ ಸೃಷ್ಟಿಸಿದೆ. ನವೆಂಬರ್ ಇಪ್ಪತ್ತೆಂಟರಂದು ಪ್ರಧಾನಿ ನರೇಂದ್ರ modi ಅವರು ಉಡುಪಿಗೆ ಆಗಮಿಸುತ್ತಿದ್ದಾರೆ. ನವೆಂಬರ್ ಇಪ್ಪತ್ತಾರರಂದು ಬೆಂಗಳೂರು ವಿಶ್ವ ಗೋರಕ್ಷಕ ಮಹಾಪೀಠದ ದಯಾನಂದ ಸ್ವಾಮೀಜಿ ಅವರು ಉಡುಪಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಇವರು ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿಯ ಅಧ್ಯಕ್ಷರೂ ಆಗಿದ್ದಾರೆ. ಅವರ ಪತ್ರಿಕಾಗೋಷ್ಠಿಯ ಕೇಂದ್ರ ಬಿಂದು ಕೇಂದ್ರ ಸರ್ಕಾರವೇ ಆಗಿದೆ.
ನಾನು ಮಾನನೀಯ ನಮ್ಮ ನರೇಂದ್ರ ಮೋದಿಜಿಯವರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ತಾವು ಇಪ್ಪತ್ತೆಂಟನೇ ತಾರೀಕಿನ ಉಡುಪಿಯ ಶ್ರೀಕೃಷ್ಣನ ಸನ್ನಿಧಾನಕ್ಕೆ ಬರ್ತಾ ಇದ್ದೀರಿ. ನಿಜವಾಗಿಯೂ ಶ್ರೀಕೃಷ್ಣನಿಗೆ ತಾವು ಗೌರವ ಕಲ್ ಸಲ್ಲಿಸಬೇಕು ಅಂತಿದ್ರೆ, ಅವರಿಗೆ ನಿಜವಾದಂಥ ನಿಮ್ಮ ಭಕ್ತಿ ಸಮರ್ಪಣೆ ಮಾಡಬೇಕು ಅಂತಿದ್ರೆ, ಆ ಗೀತಾ ಯಜ್ಞದ ಜೊತೆಗೆ ಗೋರಕ್ಷಾ ಮಹಾಯಜ್ಞದ ಕಾರ್ಯ ಈ ದೇಶದಲ್ಲಿ ನಡೀಬೇಕು. ಅದಕ್ಕಾಗಿ ನಿಜವಾಗಿಯೂ ಶ್ರೀಕೃಷ್ಣನನ್ನು ನೀವು ಪ್ರೀತಿಸೋದಾದರೆ ಭಾರತವನ್ನು ಸಂಪೂರ್ಣವಾಗಿ ಕಾನೂನಾತ್ಮಕವಾಗಿ ಸಂಪೂರ್ಣ ಗೋವಂಶ ಜಾನುವಾರು ಹತ್ಯೆ ಮುಕ್ತ ರಾಷ್ಟ್ರ ಅಂತ ಘೋಷಣೆ ಮಾಡಬೇಕು.
ಗೋಮಾಂಸ ರಫ್ತು ಹಾಗೂ ಗೋಹತ್ಯೆ ನಿಷೇಧ ಮಾಡದ ಬಗ್ಗೆ ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದಾಗ ನರೇಂದ್ರ modi ಅವರು ಅಂದಿನ ಕೇಂದ್ರ ಸರ್ಕಾರವನ್ನು ಟೀಕಿಸಿದರು. ಆದರೆ ಮನಮೋಹನ್ ಸಿಂಗ್ ಅವರ ಅಂದಿನ ಸರ್ಕಾರ ಪತನವಾಗಿ ನರೇಂದ್ರ modi ಅವರು ಸತತ ಮೂರು ಬಾರಿ ಪ್ರಧಾನಿಯಾಗಿದ್ದರೂ ಯಾಕೆ ಗೋಹತ್ಯೆಯನ್ನ ದೇಶದಲ್ಲಿ ಅವರು ನಿಷೇಧ ಮಾಡ್ತಿಲ್ಲ? ನಿಷೇಧ ಬಿಡಿ, modi ಅವಧಿಯಲ್ಲಿ ಮೊದಲಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಗೋಮಾಂಸ ರಫ್ತಾಗ್ತಾ ಇದೆ. ಗೋಮಾಂಸದ ರಫ್ತಿನಲ್ಲಿ ಭಾರತ ಇಂದು ಎರಡನೇ ಸ್ಥಾನದಲ್ಲಿದೆ ಎಂದು ದಯಾನಂದ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿ ಕರೆದು ಟೀಕಿಸಿದ್ದಾರೆ. ಭಾರತದಿಂದ ಪ್ರತಿನಿತ್ಯ ಲಕ್ಷಾಂತರ ಹಸು, ಕರು, ಎತ್ತು, ಎಮ್ಮೆ, ಕೋಣ ಮುಂತಾದ ಗೋವಂಶ ಪ್ರಾಣಿಗಳನ್ನು ಹತ್ಯೆ ಮಾಡಿ ಅವುಗಳ ಮಾಂಸ ಮತ್ತು ಚರ್ಮವನ್ನು ವಿದೇಶಗಳಿಗೆ ರಫ್ತು ಮಾಡಲಾಗ್ತಿದೆ. ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ಸಂಘ ಪರಿವಾರ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ತರುವಂತೆ ಹೋರಾಟ ಮಾಡಿತ್ತು. ಆದರೆ ಇಂದು ಅದೇ ವಿಚಾರಧಾರೆಯ modi ಸರ್ಕಾರ ಇದ್ದರೂ ಈವರೆಗೆ ದೇಶದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿಲ್ಲ. RSS ಕೂಡ ಈ ಬಗ್ಗೆ ಮಾತಾಡ್ತಾ ಇಲ್ಲ ಎಂದು ಅವರು ಆರೋಪ ಮಾಡಿದ್ದಾರೆ. karnataka ಸೇರಿದಂತೆ ದೇಶದ ಹದಿನಾರು ರಾಜ್ಯಗಳಲ್ಲಿ ಸಂಪೂರ್ಣ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿದೆ. bjp ಸರ್ಕಾರ ಇರುವ ಎಲ್ಲಾ ರಾಜ್ಯಗಳಲ್ಲೂ ನಿಷೇಧ ಮಾಡಲಾಗಿದೆ. ಆದರೆ ಇವರು ಯಾಕೆ ಕೇಂದ್ರದಲ್ಲಿ ಇದನ್ನ ನಿಷೇಧ ಮಾಡ್ತಿಲ್ಲ ಎಂದು ಉಡುಪಿಗೆ ಬರುತ್ತಿರುವ ಪ್ರಧಾನಿ ನರೇಂದ್ರ modi ಅವರನ್ನ ಉಲ್ಲೇಖಿಸಿ ಸ್ವಾಮೀಜಿ ಪ್ರಶ್ನಿಸಿದ್ದಾರೆ. ಅಹಿಂಸೆಯ ತತ್ವ ಬೋಧನೆ ಮಾಡುವ ದೇಶ ಭಾರತ. ಆದರೆ ಕೋಟ್ಯಾಂತರ ಜಾನುವಾರುಗಳನ್ನು ಹತ್ಯೆ ಮಾಡಿ ಮಾಂಸ ಮಾಡಿ ಇಡೀ ಜಗತ್ತನ್ನೇ ಮಾಂಸಾಹಾರಿ ಮಾಡಲು ನಾವು ಹೊರಟಿದ್ದೇವೆ. ದೇಶದ ಸಂಸ್ಕೃತಿ ಪರಂಪರೆಯನ್ನ ಎತ್ತಿ ಹಿಡಿಯುವುದಾಗಿ ಹೇಳುವ ಪ್ರಧಾನಿ modi ಅವರು ಗೋವಂಶದ ಜಾನುವಾರುಗಳ ಮಾಂಸ ರಫ್ತನ್ನು ನಿಲ್ಲಿಸುತ್ತಿಲ್ಲ ಎಂದು ಅವರು ದೂರಿದ್ದಾರೆ. ನಿಜವಾಗಿ ಇಂಥ ಪ್ರಶ್ನೆಯನ್ನ ಎತ್ತುತ್ತಿರುವುದು ಕೇವಲ ಈ ದಯಾನಂದ ಸ್ವಾಮೀಜಿ ಮಾತ್ರ ಅಲ್ಲ. ಗೋಮಾಂಸದ ಹೆಸರಿನಲ್ಲಿ ಒಂದೆಡೆ ಬಡಪಾಯಿ ಮಾಂಸ ಮಾರಾಟಗಾರರನ್ನ ಥಳಿಸಲಾಗ್ತಾ ಇದೆ, ಕೆಲವು ಕಡೆ ಹತ್ಯೆ ಮಾಡಲಾಗಿದೆ. ಗೋವಿನ ಹೆಸರಲ್ಲಿ ಈ ಎಲ್ಲವನ್ನ ಸಮರ್ಥಿಸುವವರು ದೇಶದಲ್ಲಿದ್ದಾರೆ. ಒಂದು ಕಡೆ ಮಾಂಸ ರಫ್ತಿನಲ್ಲಿ ದೇಶ ಜಗತ್ತಿನಲ್ಲಿಯೇ ಎರಡನೇ ಸ್ಥಾನದಲ್ಲಿದೆ, ಇನ್ನೊಂದೆಡೆ ಈ ದೇಶದಲ್ಲಿ ಮಾಂಸ ಸೇವಿಸುವವರ ಮೇಲೆ ಹಲ್ಲೆಗಳು ನಡೆಯುತ್ತಿವೆ. ಇದು ಕಾಪಟ್ಯ ಎಂಬ ಆರೋಪ ದೇಶದ ಉದ್ದಗಲದಿಂದಲೂ ಬಲವಾಗಿ ಕೇಳಿಬರ್ತಿದೆ. ಒಂದು ವೇಳೆ ಗೋವಿನ ಮೇಲೆ ಕೇಂದ್ರ ಸರ್ಕಾರಕ್ಕೆ ಭಕ್ತಿ ಇದ್ರೆ ಮಾಂಸ ರಫ್ತಿಗೆ ನಿಷೇಧ ಹೇರಬೇಕು, ಗೋವನ್ನ ರಾಷ್ಟ್ರೀಯ ಪ್ರಾಣಿಯಾಗಿ ಘೋಷಿಸಬೇಕು ಎಂಬ ಒತ್ತಾಯ ಕೂಡ ಕೇಳಿಬಂದಿದೆ. ನಿಜವಾಗಿ ಗೋವು bjpಯ ರಾಜಕೀಯ ಪ್ರಾಣಿಯೇ ಹೊರತು ಇನ್ನೇನಲ್ಲ ಅನ್ನುವುದು ಅನೇಕ ಬಾರಿ ದೇಶದಲ್ಲಿ ಸಾಬೀತಾಗಿದೆ. ಕೇಂದ್ರ ಸಚಿವ ಕಿರಣ್ ರಿಜಿಜು ಅವರೇ ನಾನು ಗೋಮಾಂಸ ಸೇವಿಸುತ್ತೇನೆ ಎಂದು ಎರಡ್ ಸಾವಿರದ ಹದಿನೈದರಲ್ಲಿ ಹೇಳಿದ್ದರು.
For example, I eat beef. I am from Arunachal Pradesh. Can Somebody stop me? So let us not be touchy about somebody's uh, you know, practices and try to inflict on ourselves.
ಕೇರಳದ bjp ನಾಯಕರೇ ಗೋಮಾಂಸದ ಸೇವನೆಯ ಪರ ಇದ್ದಾರೆ. bjp ಸರ್ಕಾರ ಇರುವ ಗೋವಾದಲ್ಲಿ ಗೋಮಾಂಸ ಸಾಗಾಟ ಮತ್ತು ವಧೆಗಳು ನಡೆಯುತ್ತವೆ. ಇನ್ನೊಂದೆಡೆ ಜಾನುವಾರು ಸಾಗಾಟಗಾರರ ಮೇಲೆ ಹಲ್ಲೆಗಳೂ ನಡೆಯುತ್ತಿವೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಗೋವನ್ನ ರಾಷ್ಟ್ರೀಯ ಪ್ರಾಣಿ ಎಂದು ಘೋಷಿಸಿ ಗೋಮಾಂಸ ರಫ್ತಿನ ಮೇಲೆ ನಿಷೇಧ ಹೇರಬೇಕು ಎಂಬ ಆಗ್ರಹ ಕೇಳಿಬರ್ತಿದೆ. ಪ್ರಧಾನಿ ನರೇಂದ್ರ modi ಅವರು ಉಡುಪಿಗೆ ಆಗಮಿಸುವ ಸಮಯದಲ್ಲಿಯೇ ದಯಾನಂದ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿ ನಡೆಸಿರುವುದು ಮತ್ತು ಗೋವಂಶದ ಬಗ್ಗೆ ಕಳಕಳಿ ವ್ಯಕ್ತಪಡಿಸಿರುವುದು ಸಾರ್ವಜನಿಕವಾಗಿ ಚರ್ಚೆಯನ್ನ ಹುಟ್ಟುಹಾಕಿದೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.